Hidden idol online ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಸ್ಪರ್ಧೆಗೆ ಹೇಗೆ ಭಾಗವಹಿಸಬಹುದು, ಹೇಗೆ ಅರ್ಜಿ ಸಲ್ಲಿಸಬಹುದು ಮತ್ತು ಹೇಗೆ ಅದ್ಭುತ ಬಹುಮಾನಗಳನ್ನು ಗೆಲ್ಲಬಹುದೆಂದು ನೋಡೋಣ. ಸಾಮಾನ್ಯ ಸೂಚನೆಗಳು: ಇದೊಂದು ಆನ್ಲೈನ್ ಸ್ಪರ್ಧೆ, ಎಲ್ಲರಿಗೂ ಮುಕ್ತ ಪ್ರವೇಶ, ಎಂದರೆ ಉಚಿತ ಪ್ರವೇಶ. ಸ್ಪರ್ಧೆಯ ಥೀಮ್ ಪ್ರೀತಿ, ಎಂದರೆ ನಿಮಗೇನಿಷ್ಟ ನೀವು ಅದನ್ನು ಮಾಡಿ ಸಲ್ಲಿಸಬಹುದು. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದೇ ಪ್ರವೇಶ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಫಲಿತಾಂಶ ಪ್ರಕಟಣೆ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಫಲಿತಾಂಶವನ್ನು ನೋಡಲು hidden idol dot com slash ರಿಸಲ್ಟ್ಸ್ಗೆ ಹೋಗಿ ನೋಡಬಹುದು. ವಯಸ್ಸಿನ ವಿಭಾಗಗಳು: ಮಕ್ಕಳು ಹನ್ನೆರಡು ವರ್ಷಗಳವರೆಗೆ, ಕಿಶೋರ ಕಿಶೋರಿಯರು ಹತ್ತೊಂಬತ್ತು ವರ್ಷಗಳವರೆಗೆ ಮತ್ತು ವಯಸ್ಕರು ಇಪ್ಪತ್ತು ಪ್ಲಸ್ ವರ್ಷಗಳು. ಸ್ಪರ್ಧೆಯ ವಿಭಾಗಗಳು: ಚಿತ್ರಕಲೆ. ನೀವು ಪ್ರೀತಿಸುವ ಯಾವುದೇ ವಿಷಯದ ಚಿತ್ರ ಬಿಡಿಸಬಹುದು. ನಿಮ್ಮ ಹೆಸರು, ರಾಜ್ಯ ಮತ್ತು ದಿನಾಂಕವನ್ನು ಚಿತ್ರದ ಮೇಲ್ಭಾಗದಲ್ಲಿ ಬರೆದಿರಬೇಕು. ಚಿತ್ರವನ್ನು ಹಿಡಿದು ನೀವು ತೆಗೆದ ಫೋಟೋವನ್ನು ಕಳುಹಿಸಿ. ಆಯ್ಕೆಯಾದ ಸ್ಪರ್ಧಿಗಳ ಚಿತ್ರಗಳು ಹಿಡನ್ ಐಡಲ್ ಆರ್ಟ್ ಗ್ಯಾಲರಿಯಲ್ಲಿ ಪ್ರಕಟವಾಗುತ್ತದೆ. ಅದನ್ನು ನೋಡಲು hidden idol dot com slash art ಗ್ಯಾಲರಿಯಲ್ಲಿ ನೋಡಬಹುದು. ಛಾಯಾಚಿತ್ರ ಸ್ಪರ್ಧೆ. ಮೂರು ಸಂಪೂರ್ಣ ಚಿತ್ರಗಳನ್ನು ಕಳುಹಿಸಿ. ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ನಂತರ ತೆಗೆದ ಚಿತ್ರಗಳೇ ಇರಬೇಕು. ಆಯ್ಕೆಯಾದ ಛಾಯಾಚಿತ್ರಗಳು ಹಿಡನ್ ಐಡಲ್ ಫೋಟೋ ಗ್ಯಾಲರಿಯಲ್ಲಿ ಪ್ರಕಟವಾಗುತ್ತದೆ. ಅದನ್ನು ನೋಡಲು hidden idol dot com slash photo ಗ್ಯಾಲರಿಯಲ್ಲಿ ಹೋಗಿ ನೋಡಬಹುದು. ಭಾಷಣ: ಒಂದರಿಂದ ಮೂರು ನಿಮಿಷಗಳ ಭಾಷಣದ ವಿಡಿಯೋ ಕಳುಹಿಸಿ. ಇದಕ್ಕೆ ಥೀಮ್ ಸಹ what ever you love, ಎಂದರೆ ನಿಮಗೇನಿಷ್ಟ ನೀವು ಅದನ್ನು ಅದರ ಬಗ್ಗೆ ಸ್ಪೀಚ್ ಮಾಡಿ ಕಳಿಸಬಹುದು. ಉದಾಹರಣೆಗಳು hidden idol dot com slash speech gallery. ಹಾಡುವುದು: ಒಂದರಿಂದ ಮೂರು ನಿಮಿಷದ ವಿಡಿಯೋ ಕಳುಹಿಸಿ. ಸಂಗೀತವಿಲ್ಲದೆ ಹಾಡಬೇಕು, ಎಂದರೆ ಯಾವುದೇ ಕರೋಕೆ ಯೂಸ್ ಮಾಡಬಾರದು. ಥೀಮ್ what you love, ನಿಮಗೆ ಏನು ಇಷ್ಟ ಅದನ್ನು ಹಾಡಬಹುದು. ಮಾದರಿ YouTube dot com slash at hidden idol. ನೃತ್ಯ: ಒಂದರಿಂದ ಮೂರು ನಿಮಿಷದ ವಿಡಿಯೋ ಕಳುಹಿಸಿ. ಯಾವುದೇ ನೃತ್ಯ ಶೈಲಿಯನ್ನು ಬಳಸಬಹುದು. ಹಾಡುಗಳು ಬಳಸಲು ಪ್ರಯತ್ನಿಸಿ. Theme whatever you love, ನಿಮಗೆ ಏನಿಷ್ಟ ನೀವು ಆ ಹಾಡ ಮೇಲೆ ನೃತ್ಯ ಮಾಡಬಹುದು. ಮಾದರಿ YouTube dot com slash at hidden idol. ಯೋಗ: ಮೂರು ಯೋಗ ಭಂಗಿಗಳನ್ನು ಪ್ರದರ್ಶಿಸಿ. ಪ್ರತಿ ಭಂಗಿಯನ್ನು ಐದು ಸೆಕೆಂಡ್ಗಳ ಕಾಲ ಹಿಡಿದು ವಿಡಿಯೋವನ್ನು ತೆಗೆಯಿರಿ. ವಿಡಿಯೋದಲ್ಲಿ ಯೋಗ ಆಸನದ ಹೆಸರನ್ನು ಹೇಳಿ. ಮಾದರಿ YouTube dot com slash at hidden idol.
ಅಭಿನಯ: ಒಂದರಿಂದ ಮೂರು ನಿಮಿಷದ ವಿಡಿಯೋ ಕಳುಹಿಸಿ. ನೀವು ಪ್ರೀತಿಸುವ ಯಾವುದನ್ನಾದರೂ ಅಭಿನಯಿಸಬಹುದು. ಮಾದರಿ YouTube dot com slash at Hiddenidol. ಪ್ರಶಸ್ತಿಗಳು ಮತ್ತು ಪ್ರಮಾಣಪತ್ರಗಳು: ಮಕ್ಕಳ ವಿಜೇತರಿಗೆ ಐನೂರು ರೂಪಾಯಿ ಪ್ರತಿ ವಿಭಾಗಕ್ಕೆ, ಕಿಶೋರ ಕಿಶೋರಿಯರು ಮತ್ತು ವಯಸ್ಕರ ವಿಭಾಗ ವಿಜೇತರಿಗೆ ಸಾವಿರ ರೂಪಾಯಿ ಪ್ರತಿ ವಿಭಾಗಕ್ಕೆ. ಫೋಟೋ ಸ್ಪರ್ಧೆ, ಇದು ಬರೀ ವಯಸ್ಕರಿಗೆ ಮಾತ್ರ, ಐನೂರು ರೂಪಾಯಿ. ಎಲ್ಲ ಆಯ್ಕೆಯಾದ ಸ್ಪರ್ಧಿಗಳಿಗೆ ಈ ಪ್ರಮಾಣಪತ್ರ, ಎಂದರೆ ಈ ಸರ್ಟಿಫಿಕೇಟನ್ನು ನೀಡಲಾಗುತ್ತದೆ. ವಿಜೇತರಿಗೆ ವಿಶೇಷ ಈ ಪ್ರಮಾಣಪತ್ರ ನೀಡಲಾಗುತ್ತದೆ. ಹಿಡನ್ ಐಡಲ್ನ ತೀರ್ಮಾನವು ಅಂತಿಮವಾಗಿದೆ. ಫಲಿತಾಂಶದ ದಿನಾಂಕ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಗಂಟೆಗೆ. ವಿಜೇತರನ್ನು Hidden Idol dot com slash ರಿಸಲ್ಟ್ಸ್ನಲ್ಲಿ ಪ್ರಕಟಿಸಲಾಗುತ್ತದೆ. ಹಿಡನ್ ಐಡಲ್ಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ: Hidden Idol dot com slash ಅಪ್ಲೈಗೆ ಭೇಟಿ ನೀಡಿ. ಬ್ರೌಸರ್ನಲ್ಲಿ ಲಿಂಕ್ ತೆರೆಯಿರಿ. ಅಪ್ಲೈ ಬಟನ್ ಒತ್ತಿ ನಿಮ್ಮ ವಿವರಗಳನ್ನು ತುಂಬಿ. ಎಲ್ಲ ಮಾಹಿತಿಗಳನ್ನು ಪೂರೈಸಿದ ನಂತರ ನಿಮ್ಮ ಅರ್ಜಿಯನ್ನು ಸಲ್ಲಿಸಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಮೇಲೆ ಕೊಟ್ಟಿರುವ ಸಂಪರ್ಕ ಮಾಹಿತಿಯನ್ನು ಬಳಸಿ. ಈಗ ಹೇಗೆ ಅಪ್ಲೈ ಮಾಡಬಹುದೆಂದು ನೋಡೋಣ.
ಮೊದಲು ಗೂಗಲ್ಗೆ ಹೋಗಿ ಹಿಡನ್ ಐಡಲ್ ಡಾಟ್ ಅಪ್ಲೈ ಅಂತ ಒತ್ತಿ. ಇಲ್ಲಿ ಕ್ಲಿಕ್ ಮಾಡಿ. ರೆಡ್ ಬಟನ್ ಪ್ರೆಸ್ ಮಾಡಿ. ಅದಾದಮೇಲೆ ನಿಮ್ಮ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಬೇಕು. ಇಮೇಲ್ I D, ಹೆಸರು, date of birth, mobile number ಮತ್ತು ಸ್ಟೇಟ್, ಯಾವ ಕ್ಯಾಟಗರಿ, ಇದೆಲ್ಲ ಫಿಲ್ ಮಾಡಬೇಕು. ಟರ್ಮ್ಸ್ ಆಫ್ ಪಾರ್ಟಿಸಿಪೇಷನಿಗೆ ಅಗ್ರಿ ಅಂತ ಕ್ಲಿಕ್ ಮಾಡಬೇಕು. ಅಗ್ರಿ ಪ್ರೆಸ್ ಮಾಡಾದಮೇಲೆ ಫೈಲ್ಸ್, ನಿಮ್ಮ ಫೈಲ್ಸ್ನೆಲ್ಲ ಅಪ್ಲೋಡ್ ಮಾಡಬೇಕು. ನೀವೆಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿದಾಗ ಈ ಥರ ಬರುತ್ತೆ ಲಾಸ್ಟಲ್ಲಿ. ಆಗ ನಿಮ್ಮ ಅಪ್ಲಿಕೇಶನ್ ಫಿಲ್ ಆಗಿದೆ ಅಂತ ಅರ್ಥ. ಅಷ್ಟೇ application process. All the best, thank you.